ಆಕ್ಚುಲಿ ಒಂದಳಕ್ಕೆ ಇಷ್ಟ. ಏಯ್ ಚಿನ್ನ, ಏಯ್ ನಿಲ್ಸ. ಆಕ್ಚುಲಿ ಒಂದಳಕ್ಕೆ ಇಷ್ಟಪಡ್ತೀನಿ, ಹೆಣ್ಮಕ್ಳು ಹಣೆಗೆ ಹಾಕೊಳ್ಳೋ ಅರ್ಶಿನ ಕುಂಕುಮನ ಕರ್ನಾಟಕ ಬಾವುಟ ಮಾಡ್ಕೊಂಡು ಪುಳುಕ್ತಾರೆ ನೋಡಿ. ಬಾವುಟ ಮುಟ್ಟಿದ್ರೆ ಬಿಡಲ್ಲ. ಆಕ್ಚುಲಿ ಹೆಣ್ಮಕ್ಳು ಮುಟ್ಟ ಬಿಟ್ಬಿಡ್ತಾರೆ ಚಿನ್ನ, ಖಂಡಿತ ಇಲ್ಲ. ಎದ್ರೆ ಎಲ್ಲರೂ ನೆಮ್ಮದಿಯಾಗಿರ್ಬೇಕು. ಏಯ್ ಏನ್ರಿ ಮೀಡಿಯಾ, ಏನ್ರಿ ಮೀಡಿಯಾ ಅಂತ ಯಾವಾಗಲೂ ಹೇಳಲ್ಲ ಚಿನ್ನ, ಮೀಡಿಯಾದವ್ರು ನಮ್ಮ ಮನೆ ದೇವ್ರು. ಹಂಗಾಗಿ ಆಕ್ಚುಲಿ ಒಂದೇಳಕ್ಕೆ ಇಷ್ಟಪಡ್ದೆ, ಆದಷ್ಟು ಬೇಗ ಬರ್ತೀನಿ. ಡೆವಿಲ್ ಸಿನಿಮಾ ನೋಡ್ರಿ, Kannada ಸಿನಿಮಾನ ಉಳಿಸ್ರಿ, ಬೆಳೆಸ್ರಿ. ಶಂಕರಣ್ಣನ ಯಾವಾಗ ನೆನ್ಸ್ಕೊಂತಾರೆ. ಕೇವಲ ಆಕ್ಚುಲಿ ವೇಣಣ್ಣ ಅವರು ಹೇಳ್ತಾ ಇದ್ರು, ನವೆಂಬರ್ 1ನೇ ತಾರೀಕು ಬಂದ್ರೆ Kannada ರಾಜ್ಯೋತ್ಸವ ಆಗ್ಬಾರ್ದು, ನಂಬರ್ 1 Kannada ಆಗ್ಬೇಕು ಅಂತ ಹೆಚ್ಚಿನ. ಹಂಗಾಗಿ ನಿಮ್ಮೆಲ್ರಿಗೂ ಕೇಳ್ಕೊಂಡು, ಏ ನಿಲ್ಸು, ಇಲ್ಲ ನಾನು ಮಾತಾಡ್ತೀನಿ, ಇಲ್ಲ ನೀವು ಮಾತಾಡಿ, ಇಲ್ಲ ನೀವು ಮಾತಾಡ್ರೆ ನಾನು ಮಾತಾಡ್ತೀನಿ, ಸುಮ್ಮನೆ. ಆಕ್ಚುಲಿ ದೊಡ್ಡ ದೊಡ್ಡ ಕೂತಿದ್ದಾರೆ, ಪುಟ್ ಪುಟ್ಟದಾಗ ಒಂದ್ ಎರಡೇ ನಾನು ಮಾತಾಡ್ಬಿಟ್ಬಿಟ್ಟು ಮುಗಿಸ್ಕೊಡ್ತೀನಿ. ಸೊ ಆಕ್ಚುಲಿ ನಿಮ್ಮೆಲ್ರಿಗೂ Kannada ರಾಜ್ಯೋತ್ಸವದ ಶುಭಾಶಯಗಳು. ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ. ನನ್ನ ಪ್ರೀತಿಯ ಸೆಲೆಬ್ರಿಟೀಸ್ಗಳಿಗೆ, ನನ್ನ ಅನ್ನದಾತರಿಗೆ, ಎಲ್ಲಕ್ಕಿಂತ ಹೆಚ್ಚಾಗಿ ಶೇಖರಣ್ಣ ಅವ್ರಿಗೆ, ಕುಸುಮ ಅವ್ರಿಗೆ, ಹಾಗೆ ನನ್ನ ಪ್ರೀತಿಯ ವೇಣಣ್ಣ ಅವ್ರಿಗೆ, ಎಲ್ರಿಗೂ ಒಳ್ಳೇದಾಗಲಿ ಚಿನ್ನ. So all the best, thanks ಮಾ.
And last final ಆಗಿ ಒಂದು
ನಮಸ್ಕಾರ, ನಾನು ನಿಮ್ಮ ಪವರ್ ಸ್ಟಾರ್ ವೇಣು ಅವರು ಹಾಗೆ ಶೇಖರ್ ಅವರು ಮತ್ತೆ ಕುಸುಮ ಅವರು ಎಲ್ಲರೂ ನಮ್ಮ ಫ್ಯಾಮಿಲಿ ಫ್ರೆಂಡ್. ಸೊ ನಾನು ಕೇಳ್ಕೊಳ್ಳೋದಿಷ್ಟೇ, ಯಾವಾಗಲೂ ನಾನಂತ ಒಬ್ಬರಿಗೆ ಒಳ್ಳೆಯದನ್ನ ಬಯಸೋದು. ಅಫ್ಕೋರ್ಸ್ ಶೇಖರ್, ಗಿರೀಶ್ ಅವರಾಗ್ಲಿ, ಕುಸುಮ ಅವರಾಗ್ಲಿ, ಸಮಾಜ ಸೇವೆಗೋಸ್ಕರ ಜನರಿಗೋಸ್ಕರ ಬದುಕ್ತಾ ಇರೋರು. ನೀವೆಲ್ಲರೂ ಅವ್ರಿಗೊಂದು ಅವಕಾಶ ಮಾಡಬೇಕು. ಇದು ಯಾವಾಗಲೂ ಮರಿಬೇಡಿ. ಯಾಕೆ ಅಂತ ಹೇಳಿದ್ರೆ ಸ್ವಾರ್ಥಕ್ಕಾಗಿ ಇರುವಂತ ಪ್ರಪಂಚದಲ್ಲಿ ನಿಸ್ವಾರ್ಥ ಮನಸ್ಸಿಂದ ಸಹಾಯ ಮಾಡ್ತಾವೆ ಈ ಮೂವರಿಗೂ ನೀವು ದಯವಿಟ್ಟು ಒಂದು ಚಪ್ಪಾಳೆ ಕೊಡಿ. First day first show Kannada cinema ನೋಡಿ ಸ್ಟಾರ್ ವರ್ಗಕ್ಕೆ ಎಲ್ಲ ಒಂದೇ. ನಿಮ್ಮೆಲ್ಲರಿಗೂ Kannada ರಾಜ್ಯೋತ್ಸವದ ಶುಭಾಶಯಗಳು, ಆತ್ಮೀಯವಾದ ಸ್ವಾಗತ.
ಧನ್ಯವಾದಗಳು ಮಿಮಿಕ್ರಿ ಶಾಮ್ ಅಪ್ಪು ಸರನ್ನ ಈ ಒಂದು ವೇದಿಕೆಗೆ ಒಂದಷ್ಟು ಮತ್ತಷ್ಟು ಮೆರುಗನ್ನ ನೀಡಿದ್ದಕ್ಕೆ.
ಈಗ ಅಕಸ್ಮಾತ್ ಆಗಿ ಶಂಕರಣ್ಣ ಅವರು ನಮ್ ಬಿಟ್ಟು ಹೋದ್ 35 ವರ್ಷ ಆಯ್ತು ಸರ್, ಇನ್ನೂ ಅವ್ರ ನೆನಪಲ್ಲಿ ಇದೆ. ಶಂಕರಣ್ಣ ಬಂದು ನೀವು ಮೂರು ಜನ ಮಾತಾಡ್ಸಿದ್ರೆ ಹೆಂಗ್ ಮಾತಾಡ್ತಾರೆ ಶಂಕರಣ್ಣ ಅವರ ಧ್ವನಿ ನಿಮ್ಗೋಸ್ಕರ?
ನಮಸ್ಕಾರ ಅಭಿಮಾನಿಗಳೇ. ಕರ್ನಾಟಕದ ಕಾಶ್ಮೀರ್ ನದಿಯಿಂದ ಗೋದಾವರಿವರೆಗೂ ನಾನಾ ತರ ನೀರ ಕುಡಿಸೋ, ನಾನಾ ತರ ಜನರಿಗೆ ನೀರು ಕುಡಿಸೋದ ಸಿರಿಗಂಡು ಈ ಸಾಂಗ್ ಸಂತೋಷಕ್ಕೆ ಹಾಗೂ ಸಂತೋಷ, ಎಲ್ಲರೂ ಸಂತೋಷವಾಗಿರ್ಬೇಕು. ನಾನು ನಿಮ್ ಬಿಟ್ಟು ಹೋಗಿ 35 ವರ್ಷ ಆದರೂ ನಿಮ್ಮ ಪ್ರೀತಿ ವಿಶ್ವಾಸದಲ್ಲಿ ಯಾವಾಗಲೂ ಇರ್ತಿರಲ್ಲ. ಆಟೋ ಕನ್ನಡಿ ಹಿಂದೆ, ಆಟೋ ಹಿಂದೆ ಯಾವಾಗಲೂ ನಾನು ಪೂಜಿಸ್ತಾ ಇರುವಂಥ ನೀವೆಲ್ರಿಗೂ ನಿಮ್ಮ ಪ್ರೀತಿಯ ಶಂಕರ್ ಮಾಡುವ ನಮಸ್ಕಾರ. ದಯವಿಟ್ಟು ಎಲ್ಲರೂ Kannada ಮಾತನಾಡಿ, ಕಾಂಚಲಿ ಬಿಡಿ ಅಂತ ಹೇಳ್ತಾ ಪ್ರೀತಿಯ ವೇಣೋಣ, ಶೇಖರಣ್ಣ, ಕುಸುಮಮ್ಮ ಎಲ್ರಿಗೂ ನಿಮ್ಮ ಪ್ರೀತಿಯ ಶಂಕರಣ್ಣ ಮಾಡುವ ನಮಸ್ಕಾರ. ಬಲ್ಲ.
ಧನ್ಯವಾದ.
ಧನ್ಯವಾದಗಳನ್ನ ಸಲ್ಲಿಸುತ್ತಾ
ಅಕಸ್ಮಾತಾಗಿ ಸನ್ಮಾನ್ಯ ಶ್ರೀಯುತ ನಮ್ಮ ಪ್ರಸ್ತುತ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದಾಗ ನುಡಿದಂತೆ ನಡೆದ ನಮ್ಮ ಹೆಮ್ಮೆಯ ಸರ್ಕಾರ ಸಾಹಸ ವಿಷ್ಣುವರ್ಧನ್ ಅವರಿಗೆ ಮರಣೋತ್ತರ ಗೌರವ ಡಾಕ್ಟರೇಟ್ ಕೊಟ್ಟಂತ ನಮ್ಮ ಹೆಮ್ಮೆಯ ಸರ್ಕಾರ, ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ.
ಕರ್ನಾಟಕ
ಬಹಳ ಆತ್ಮೀಯರು 3 ಜನಕ್ಕೆ ಸಿದ್ದರಾಮಯ್ಯ ಸಾಹೇಬರು ಬಂದು ಮಾತಾಡಿದ್ರೆ ಹೆಂಗ್ ಮಾತಾಡಿದ್ರೆ ಒಂದು ಸಣ್ಣ ಜಲುಗು ಹಣ ನಿಮ್ಗೋಸ್ಕರ.
ಏ ಆಯ್ ಸುಮ್ಮನೆ ಸುಮ್ಮನೆ ಇವತ್ತು ಏ ಕಳ್ಸ್ಬಿಡ್ತು ಸುಮ್ಮನೆ. ಇದ್ಗ ಕುದ್ಗಳಿಗೆ ಕುದ್ಗಲ್ಲ ಎದ್ದವು. ಆ
ಹೌದು ಇಲ್ಲಿಯಾ ಅಂತ ಹೇಳಿ
ಏ 8,000 ರೂಪಾಯಿ ಬರ್ತಿದ್ಯಾ?
ಬರ್ತಿಲ್ಲ.
ಏ ಇವತ್ತು ಸಂಡೇ ಕಣಮ್ಮ, ನಾಳೆ ಪಾಸ್ಬುಕ್ ಚೆಕ್ ಮಾಡಿಸು. ಏ ಆಯ್ ಸುಮ್ಮನಿರಪ್ಪ. ಸೈ ಇವತ್ತು ಏನು ಕರ್ನಾಟಕದ ನಿರ್ಮಾಪಕರು ನಿರ್ದೇಶಕರು ನಮ್ಮ ಪ್ರೀತಿಯ ಶಂಕರಣ್ಣ ಅವರು ಹುಟ್ಟದಬ್ಬ ಇದೆಯಲ್ಲ, ಆಟೋ ಚಾಲಕರು ಈ ಕಾರ್ಯಕ್ರಮ ಮಾಡಬೇಕು ಅಂತ ಅಂದಾಗ, ಏ ಯಾರ ಹತ್ರಕ್ಕೂ ಹೋಗೋದು ಬೇಡ ಕಣಯ್ಯ, ನಾನಿದ್ದೀನಿ ನಿಮಗೋಸ್ಕರ ಇರ್ತೀನಿ ಅಂತ ಈ ಶೇಖರ್ ಅವರು, ವೇಣುವರು, ಕುಸುಮ ಅವರು ಎಲ್ಲರೂ ಬಂದಿದ್ರಲ್ಲ, ಈ ಒಂದು ಆತ್ಮಶ್ಚರ್ಯ ಇರ್ಬೇಕು. ಏ ವಡ್ರಪ್ಪ ಚಪ್ಪಾಳೆ. ಹಾಗಾಗಿ ಇವತ್ತು ಕುಸುಮ ಅವರೇ, ಏ 2,000 ರೂಪಾಯಿ ಬಂದಿದ್ದೀನಮ್ಮ? ಬಂದಿದೀಯಾ? ಹಾ ಸರಿ ಸರಿ. ಈಗ ಈ ಹುಡುಗರೆಲ್ಲ ಒಂದು ಮಾತು ಕೇಳಿದ್ರು, ಎಲ್ರಿಗೂ ಫ್ರೀ ಬಸ್ ಕೊಟ್ಟಿದ್ದೀರಿ, ಗಂಡಸರು ಮಾತ್ರ ಯಾಕೆ ಕೊಟ್ಟಿಲ್ಲ ಅಂತ. ಅದಕ್ಕೆ ನಾನು ಹೇಳಿದೆ, ವಿನೋಣ, ಧರ್ಮಸ್ಥಳಕ್ಕೆ ಹೆಂಗಸರು ಹೋಗ್ತಾರೆ, ತವ್ರ ಮನೆಗೆ ಹೋಗ್ತಾರೆ, ಕಾಲೇಜ್ಗೆ ಹೋಗ್ತಾರೆ, ಸ್ಕೂಲ್ಗೆ ಹೋಗ್ತಾರೆ, ಗಂಡು ಮಕ್ಳಿಗೆ ಏನಾದ್ರು ಫ್ರೀ ಬಸ್ ಮಾಡಿದ್ರೆ ಎಲ್ಲ ಸೇರ್ಕೊ ಗೋವಾ ಹೋಗ್ಬಿಡೋದು.
ಎಲ್ಲಿಗಪ್ಪ?
ಹಾಗಾಗಿ ಗಂಡಸರು ಕ್ಯಾನ್ಸಲ್. ಇವರು ಅವ್ರ ಮಾತು ಕೇಳಿದ್ರು, ಏನಂತ, ಸಿದ್ದರಾಮಯ್ಯನವರು ಹೆಂಗಸರಿಗೆ 2,000 ರೂಪಾಯಿ ಗಂಡಸರಿಗೆ ಯಾಕೆ ಕೊಡಲ್ಲ ಅಂತ. ಅದಕ್ಕೆ ನಾನು ಹೇಳಿದೆ ಅವ್ರಿಗೆ, ನಿಮಗೆ 2,000 ರೂಪಾಯಿ ಕೊಟ್ರೆ ಮನೆ ಒಗ್ತಾನ ಮಾಡ್ತಿದ್ದೀರಿ, ಮಕ್ಕಳು ಸ್ಕೂಲ್ ಫೀಸ್ ಕಟ್ತಿದ್ದೀರಿ, ರೇಷನ್ ತತ್ತೀರಾ, ಅದೇ ಗಂಡು ಮಕ್ಳು ಕೊಟ್ಬಿಟ್ಟಿದ್ರೆ ಒಂದು ಫುಲ್ ಬಾಟ್ಲಿಗೆ ಖಾಲಿ ಮಾಡ್ಬಿಡೋದು. ಹಾಗಾಗಿ ಕ್ಯಾನ್ಸಲ್. ದಯವಿಟ್ಟು ವೇಣು ಅವ್ರಿಗೆ, ಶೇಖರ್ ಅವ್ರಿಗೆ, ಕುಸುಮ ಅವ್ರಿಗೆ ಜನಸೇವೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅನ್ನತಕ್ಕಂಥ ಮಾತನ್ನ ಕಂಠಾಘೋಷವಾಗಿ ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಏ ಗುಂಡಾಗಿದ್ದೇನೆ, ಕಳಿಸ್ಬಿಟ್ಟು ಸುಮ್ಮನೆ
ಬೇಡಣ, ಇದು ಸಿದ್ದರಾಮಯ್ಯನವರು. ಅಕಸ್ಮಾತ್ ಆಗಿ ನಮ್ಮ ಕಂಗ್ರಾಚುಲೇಷನ್ ಬ್ರದರ್ ನಮ್ಮ ಜಮೀರ್ ಅಹಮದ್ ಚಾಮರಾಜಪೇಟೆಯಿಂದ ಬಂದು ಮಾತಾಡಿದರೆ ಏನ್ ಹೇಳ್ತಾರೆ ನೋಡೋಣ. ಜಮೀರ್ ಅಹಮದ್ ಅವರು.
ಕಂಗ್ರಾಟ್ಸ್ ಬಜಾರ್. ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ರೀ. ದೇವ್ರು ಏನ್ ಮಾಡ್ತದ ಇವತ್ತು ಇಲ್ಲಿ ಪ್ರೋಗ್ರಾಮ್ ಮಾಡೋಕ್ಕೆ ಹ್ಯಾಟ್ಸ್ ಆಫ್. ಯಾರು ಮಾಡೋಕ್ಕಾಗಲ್ಲ. ವೇಣೋಣ, ಶೇಖರಣ್ಣ, ಕುಷ್ಮಮ್ಮ, ಹ್ಯಾಟ್ಸ್ ಆಫ್ ರೀ. ಹೊಡಿರಿ ಚಪ್ಪಾಳೆ. ನಮ್ದು ರೀ Kannada. Kannada ನಾನು ಮುಸಲ್ಮಾನ ಆಗಿರ್ಬೋದು, ಆದ್ರೆ ನನ್ನ ರಕ್ತದಲ್ಲಿ ಹರಿತಿದ್ರೆ ಇದಿಲ್ಲ Kannada Kannada. ಅರ್ಥ ಆಯ್ತಾ? ಕಂಗ್ರ್ಯಾಚುಲೇಷನ್ ಆಟೋ ಚಾಲಕರಿಗೆ ಹ್ಯಾಟ್ಸ್ ಆಫ್ you. ಯಾರು ಮಾಡೋಕ್ಕಾಗಲ್ಲ ಸರ್. Congrats sir, congratulation. ಅಣ್ಣ ರುಚಿಗೆ ಬಿಡಿ, ಆಯ್ತು ಸಮಾಧಾನ ಸರ್. ಇಷ್ಟೆಲ್ಲ ಮಾತಾಡಿದ್ರು, ಈಗ ಇಷ್ಟೆಲ್ಲ ತುಂಬಾ ಚೆನ್ನಾಗಿ ಆಡ್ತಾ ಇದ್ರು ಸರ್ ನಮ್ಮ ಟೀಮ್ನಲ್ಲಿ. ಮೊನ್ನೆ ಕಾಮಿಡಿ ಕಿಲಾಡಿಗಳಿಗೆ ಹೋಗಿದ್ದೆ, ಕಾಮಿಡಿ ಕಿಲಾಡಿಗಳು ಮೆಗಾ ಆಡಿಷನ್ ಅವ್ರಿಗೆ ಹೋಗಿದ್ದೆ ನಾನು. ಸ್ವಲ್ಪ ನರ್ವಸ್ ಆಗ್ಬಿಡಿ ಅಂತ ಜಗ್ಗಣ್ಣ.